ನಮಸ್ಕಾರ, Akshatha Kitchenಗೆ ಸ್ವಾಗತ. ಇವತ್ತು ಗೌರಿ ಹಬ್ಬ. ಗೌರಿ ಹಬ್ಬಕ್ಕೆ ನಮ್ಮ ಪುಟ್ಟ ಗೌರಿ ಗಣೇಶನ್ ಮಾಡ್ಕೊಂಡು ರೆಡಿಯಾಗಿ ನಿಂತಿದ್ದಾಳೆ. ಗಣೇಶನ್ಗೆ ಅಂತ ಒಂದು ಲಾಡು ಮಾಡಿದ್ದಾಳೆ. ಇದು ರೈತ ಸಂತೆಲಿ ಮಣ್ಣಲ್ಲಿ ಮಾಡ್ಕೊಂಬಂದ ಅವಳೇ. ಯಾರು ಮಾಡಿದ್ದು ಗಿಯ ಇದು?
ನಾನು.
ಏ, ನೀನ್ ಮಾಡ್ದೇನೆ? ಅದೇನ್ ಕೆಳಗಡೆ ಇರೋದು?
ಕೆಳಗಡೆ ಇರೋದು ಉಂಡೆ.
ಉಂಡೆ, ಲಾಡುಂಡೆ. ಉಂಡೆನೂ ಮಾಡ್ಕೊಂಡ್ ಬಂದಿದ್ದಾಳೆ. ಈಗ ನೀನು ಗಣಪತಿಗೆ ಉಂಡೆ ಮಾಡಿದೀಯಾ, ಗೌರಿಗೆ ಏನ್ ಮಾಡ್ತೀಯ ಚಿನ್ನೆ?
ಗೌರಿಗೆ ಗಣಪತಿ.
ಗೌರಿಗೆ ಗಣಪತಿ ಮಾಡ್ತೀಯಾ? ಬೇಡ, ಒಂದ್ ಸ್ವೀಟ್ ಮಾಡೋಣ. ಗಣಪನ ಇಲ್ಲಿ ಇಟ್ಟು ಬಿಡೋಣ.
ಆಯ್ತು.
ಇಲ್ಲಿ ಇಡೋಣ. ಹಾ, ನಮಸ್ಕಾರ ಮಾಡ್ಬಿಡು ಗಣಪತಿಗೆ. ಒಳ್ಳೇದ್ ಮಾಡಪ್ಪ ಅನು.
ಅಲ್ಲೇನ್ ಮಾಡಪ್ಪ?
ಗೌರಿಗೆ ಈಗ ನಾವು ಕರ್ಜಿಕಾಯಿ ಮಾಡೋಣ.
ಆಯ್ತು.
ಇವತ್ತು Akshatha Kitchen ಅಲ್ಲಿ ಗೌರಿ ಹಬ್ಬದ ಪ್ರಯುಕ್ತ ಕರ್ಜಿಕಾಯಿನ ನಾವು ಮಾಡ್ತೀವಿ ಗೌರಿಗೆ ಅಂತ ಸಿಹಿ. ಅದ್ ನಾನಲ್ಲ, ನಮ್ ಗಿಯನೇ ಜಾಸ್ತಿ ಮಾಡ್ತಾಳೆ. ಈ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು ಜಕ್ಕಾಲಿಸ್. ಜಕ್ಕಾಲಿಸ್ ವುಡ್ ಪ್ರೆಸ್ ಸ್ಟೈಲ್ ಗಾಣದ ಎಣ್ಣೆ, ಶುದ್ಧ ನೈಸರ್ಗಿಕ ಎಣ್ಣೆ. ಬೇಕು ಅಂದ್ರೆ ಗೊತ್ತಲ್ಲ, ಕೆಳಗಡೆ ಏನ್ ನಂಬರ್ ಕಾಣಿಸ್ತಿದೆ ಅದು ಕರೆ ಮಾಡಿದ್ರೆ ಸಿಗುತ್ತೆ. ಗಿಯಾ, ಈ ಕಾರ್ಯಕ್ರಮ ಯಾರಮ್ಮ ಪ್ರಾಯೋಜನೆ ಮಾಡ್ತಾ ಇರೋದು?
ಜಕ್ಕಾಲಿಸ್ ಎಣ್ಣೆ.
ಕರ್ಜಿಕಾಯಿ ಮಾಡ್ಲಿಕ್ಕೆ ಏನೇನ್ ಬೇಕು ಅಂದ್ರೆ ಗಿಯಾ ಹೇಳ್ತಾಳೆ ಏನೇನ್ ಬೇಕು ಅಂತ. ಏನಿದು? ಕೊಬ್ಬರಿ.
ಕೊಬ್ಬರಿ.
ಇದು ಕಡಲೆ.
ಕಡಲೆ.
ಇದು ದ್ರಾಕ್ಷಿ ಗೋಡಂಬಿ.
ದ್ರಾಕ್ಷಿ ಗೋಡಂಬಿ.
ಏನು?
ದ್ರಾಕ್ಷಿ ಗೋಡಂಬಿ.
ಹ್ಞೂ. ಇದು ಎಳ್ಳು.
ಎಳ್ಳು.
ಇದು ಏಲಕ್ಕಿ ಪುಡಿ.
ಏಲಕ್ಕಿ ಪುಡಿ.
ಇದು
ತುಪ್ಪ.
ಇದು ಮೈದಾ.
ಮೈದಾ.
ಹಿಟ್ಟು.
ಹಿಟ್ಟು.
ಇವಾಗ ಇಷ್ಟು ಬೇಕಾಗಿರೋದು ಕರ್ಜಿಕಾಯಿ ಮಾಡ್ಲಿಕ್ಕೆ. ಈಗ ನಾವು ಫಸ್ಟ್ ಏನ್ ಮಾಡ್ತೀವಿ ಅಂತಂದ್ರೆ ಕರ್ಜಿಕಾಯಿನ ಮಿಕ್ಸ್ ಮಾಡ್ಕೊಂತೀವಿ. ಮಿಕ್ಸ್ ಮಾಡ್ತೀಯಾ? ಕರ್ಜಿಕಾಯಿಗೆ ಕೊಬ್ಬರಿ ಸಕ್ಕರೆನ ಮಿಕ್ಸ್ ಮಾಡ್ತೀವಿ. ಇದು ನಾವು ಮಂಡ್ಯ ಶೈಲಿನಲ್ಲಿ ಮಾಡುವಂತಹ ಕೊಬ್ಬರಿ ಸಕ್ಕರೆ. ನಾವ್ ಹೆಂಗ್ ಮಾಡ್ತೀವಿ, ನಮ್ ಚಿಕ್ಕ ವಯಸ್ಸಿಂದ ಹೆಂಗ್ ಮಾಡ್ತಿದ್ರು ಆ ತರದ ಕರ್ಜಿಕಾಯಿನ ನಾನು ಮಾಡ್ತೀನಿ. ಗಿಯಾ. ಹಾ, ಈಗ ಇದಕ್ಕೇನಾಗ್ತೀರಾ? ಸಕ್ಕರೆ.
ಸಕ್ಕರೆ.
ಹಾ ಗಿಯಾ, ಏನ್ ಗೊತ್ತಾ, ಈ ಕಡಲೆ ಹುರ್ಗಡ್ಲೆ ಮತ್ತೆ ಸಕ್ಕರೆ ಎರಡೂನು ಕೂಡ ಒಂದು ಸಲಿ ಒಂದು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದೀವಿ ಆಲ್ರೆಡಿ. ಹಾಗೂ ಹಾಕ್ತಾರೆ, ಆದ್ರೆ ಸ್ವಲ್ಪ ಈಗೂ ಹಾಕಿದ್ರು ನಾವು ಇದನ್ನ ಹಾಕ್ತೀವಿ. ಇದನ್ನ ಹಾಕು ಮಗಳೇ, ಫುಲ್ ಎತ್ತು ಹಾಕ್ಬಿಡು.
ಹಾಕು, ಫುಲ್ ಹಾಕು. ಎಸ್. ಇದನ್ನು ಹಾಕ್ಬಿಡು ಮಗಳೇ, ದ್ರಾಕ್ಷಿ.
ಫುಲ್ಲ.
ಫುಲ್. ಎಳ್ಳು 2 ಸ್ಪೂನ್ ಹಾಕೋಣ.
ಆಯ್ತು.
ಇದೆಷ್ಟು?
ಎಳ್ಳು.
ಎಳ್ಳು ಎಷ್ಟನೇ ಸ್ಪೂನ್ ಇದು? 3.
3.
ಸಾಕು. ಈಗ ಒಂದು ಚಿಟಿಕೆ ನಾನು ಏಲಕ್ಕಿ ಪುಡಿ ಹಾಕ್ತೀನಿ. ಮಿಕ್ಸ್ ಮಾಡ್ಬೇಕಂದ, ಚೆಲ್ಬಾರ್ದು.
6.
ಇದು ಕೊಬ್ಬರಿ ಸಕ್ಕರೆ. ಯಾವಾಗಲೂ ನಾವು ಕರ್ಜಿಕಾಯಿ ಎಷ್ಟು ಮಾಡಬೇಕಾಗುತ್ತೆ ಅದಕ್ಕಿಂತ ಜಾಸ್ತಿನೇ ಆಗಿ ಕೊಬ್ಬರಿ ಸಕ್ಕರೆ ಮಾಡ್ಕೊಂಬಿಡ್ತೀವಿ. ಯಾಕೆ ಮೈದಾ ಹಿಟ್ಟು ಉಳಿದ್ರೆ ಮೈದಾ ಹಿಟ್ಟನ್ನ ಚಪಾತಿ ರೊಟ್ಟಿ ಥರ ಮಾಡ್ಕೊಳ್ಳೋದು ಕಮ್ಮಿ, ಯಾಕೆಂದರೆ ಅಷ್ಟು ಇಷ್ಟ ಆಗಲ್ಲ ನಮ್ಮ ಕಡೆ. ಕೊಬ್ಬರಿ ಸಕ್ಕರೆ ಉಳಿದ್ರೆ ಆಗಾಗೆ ತಿನ್ಕೋಬೋದಲ್ಲ ಮಗಳೇ? ಇವಾಗ ಇದು ಮಿಕ್ಸ್ ಆಗಿದೆ. ಈಗ ನಾವೇನು ಮಾಡ್ತೀವಿ ಅಂದರೆ ಗಿಯ ಇದನ್ನ ಕಲಿಸ್ಕೊಳ್ಳೋಣ, ಇದನ್ನ ಎತ್ತಿಟ್ಬಿಡೋಣ.
ಹಾಂ, ಆಯ್ತು.
ಈ ಮೈದಾ ಹಿಟ್ಟಿಗೆ 1 ಸ್ಪೂನ್ ತುಪ್ಪ ಹಾಕೋಣ.
ಆಯ್ತು.
ಹಾಕ್ತೀಯಾ? ಒಂದೇ ಸ್ಪೂನು ಸಾಕಾ? ಹಾಕು. 1 ಸ್ಪೂನ್ ತುಪ್ಪ ಹಾಕಿದ್ಮೇಲೆ ನಾನು ಜಕ್ಕಾಲಿಸ್ ಅವರ ಗಾಣದ ಎಣ್ಣೆನ ಸ್ವಲ್ಪ ಹಾಕ್ತೀನಿ. ಈಗ ಗಿಯಾ ಕಲ್ಸೋಕೆ ಶುರು ಮಾಡೋಣ.
ಹಾಂ.
ಕಲ್ಸು. ನಿಂಗೆ ಚಪಾತಿ ಎಲ್ಲ ಮಾಡೋದು ಇಷ್ಟ ಅಲ್ವಾ?
ಹಾಂ.
ಏನು ತಿಂಡಿ ಇಷ್ಟ ನಿಂಗೆ?
ಚಪಾತಿ, ದೋಸೆ,
ಅಷ್ಟೇ. ಆಮೇಲೆ
ಇಡ್ಲಿ, ಪೂರಿ,
ಆಮೇಲೆ ಆಮೇಲೆ
ಅನ್ನ.
ಅನ್ನ. ಏನು ಅನ್ನ ಭಾಳ ತಿಂದ್ಬಿಡ್ತಾಳೆ ಹೇಳತ್ ನೋಡಿ. ಓಕೆ, ಈಗ ಇದನ್ನೆಲ್ಲ ಮಿಕ್ಸ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕರ್ಜಿಕಾಯಿ ಇಲ್ಲ ನಾನೇ ಹಾಕ್ತೀನಿ.
ಮಿಕ್ಸ್.
ಕರ್ಜಿಕಾಯಿ ಅದಕ್ಕೆ ಕಲಿಸ್ತಾ ಹೋಗೋಣ.
ಕಾದ ಅಮ್ಮ ಕಾದ.
ಸಾಕು ಬಿಡು, ಕೈ ಹಾಕೋಣ. ಅದೆತ್ತಿಡು ಸ್ಪೂನ್, ಅಲ್ಲೇ ಎತ್ತಿಡು. ಓಕೆ, ಈಗ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಅದು ಕಲಸಿ ಹಿಟ್ಟಾಗಿದೆ. ಸ್ಟವ್ ಹಚ್ಚೋಣ. ಬಾಣಲಿ ಇಟ್ಟು ನಾವೀಗ ಶೇಂಗಾ ಎಣ್ಣೆನ ಬಿಡ್ತೀವಿ. ಯಾವ ಎಣ್ಣೆ ಮಗಳಿದು?
ಶೇಂಗಾ ಎಣ್ಣೆ.
ಯಾರ ಎಣ್ಣೆ?
ಶೇಂಗಾ ಎಣ್ಣೆ.
ಶೇಂಗಾ ಎಣ್ಣೆ. ಯಾವುದು?
ಶೇಂಗಾ ಎಣ್ಣೆ ಜಕ್ಕಾಲಿಸ್.
ಬಿಡು ಮಗ, ಹುಷಾರಾಗಿ ಬಿಡು. ಸೂರ್ಯಕಾಂತಿ ಎಣ್ಣೆ ಇದ್ರೆ ಅದನ್ನು ಕೂಡ ಬಿಡ್ಬೋದು.
Crack, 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 crack. Yes.
Yes. ಈಗ ಇದು ಕಾಯ್ತಾ ಇರುತ್ತೆ. ಅಲ್ಲಿವರೆಗೂ ನಾನು ಮತ್ತೆ ಗಿಯ ಏನ್ ಮಾಡ್ತೀವಿ ಅಂದ್ರೆ, ಗಿಯ ಒಂದು ಹಾಡು ಹಾಡು ಮಗಳೇ. ಹಾ, ಅಪ್ಪು ಅಪ್ಪು ಅವ್ರದ್ದು ಹಾಡು, ಬಾನದಾರಿ. ಹಾ.
ಮಾನದಾರಿ ಎಲ್ಲಿ ಸೂರ್ಯದಾರಿ ಹೋದ, ಸಂದ ಮೇಲೆ ಬಂದ, ನಿನಗು ದಾರಿ ಅಂದ, ನೋಡುವಂತ ಚಂದ, ರಾತ್ರಿ ಬಂದು ಮಲಕು ಕಂದ, ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ ಯಾರು?
ನಾನು.
ನೀನಾ?
ಆ!
ಅಲ್ಲ, ಗಣಪತಿ.
ಮತ್ತೆ?
ಎಲ್ಲರೂ ಮಣ್ಣಿನ ಗಣಪತಿನೇ ಮಾಡಿ ಪೂಜೆ ಮಾಡಿ. ಹೇಳುಮ.
ಎಲ್ಲರೂ ಮನೆ ಗಣಪತಿನ ಪೂಜೆ ಮಾಡಿ.
ಪರಿಸರ ನಾಶ ಮಾಡಬೇಡಿ. ಪರಿಸರ
ಪರಿಸರ ನಾಶ ಮಾಡಬೇಡಿ.
ನಾಶ ಮಾಡಬೇಡಿ. ಈಗ ಎಣ್ಣೆ ಕಾಯ್ತಾ ಇರುತ್ತೆ. ಈಗ ನಾವು ಕರ್ಜಿಕಾಯಿಗೆ ಅದನ್ನ ಹದ ಮಾಡ್ಕೊಳ್ಳೋಣ. ಈಗ ಹಿಟ್ಟು ಕಲಿಸಿ ಆಗಿದೆ ಕರ್ಜಿಕಾಯಿಗೆ. ಇಷ್ಟಿಷ್ಟು
ಇಲ್ಲಿ
ಇಷ್ಟಪ್ಪ.
ಅಷ್ಟು.
ಗಿಣಿ ಮಣ್ಣಿನ ಗಣಪತಿ ಮಾಡಕ್ಕೆ ಈ ತರ ಮಾಡ್ಕೊಂಡಿದೆಲ್ಲ ಉಂಡೆ ಉಂಡೆ.
ಹಾ.
ಈಗ ನಾನು ಇದು ನಿಂಗೆ ಕಿತ್ ಕೊಡ್ತೀನಿ, ನೀನು ಒಂದು ಕೆಲಸ ಮಾಡು, ನೀನು ಉಂಡೆ ಇದು ಮಾಡ್ಕೊಡು, ತಗೋ, ಇದು ನೈಸ್ ಮಾಡ್ಕೊಡು. ಆಯ್ತಾ?
ಈಗ ಲಟ್ಸೋಣ ಮಗಳೇ.
ಹಾ.
ಫಸ್ಟು ನಾನು ಲಟ್ಸ್ತೀನಿ.
ಆಯ್ತು. ಅಮ್ಮ, I finish.
ಸ್ವಲ್ಪ ಅಷ್ಟೇ ಹಿಟ್ಟು ಹಾಕು.
ಅಮ್ಮ, I finish.
You finish.
ಹಾ.
ಹಿಂಗಲ್ಲ ಚಿನ್ನಿ, ಸ್ವಲ್ಪ ಹಾಕಬೇಕು.
ವಾ.
ಈಗ ಕೊಡು. ಹಾಂ, ನಾನು ಚಪಾತಿ ಪೂರಿ ಮಾಡಿದ್ರೆ ನಮ್ಮ ಗಿಯಾನೇ ನಂಗೆ ಹೆಲ್ಪ್ ಮಾಡೋದು. ಇಷ್ಟು ಇಷ್ಟು ಹಾಕಲ್ಲ ಮಗಳೇ.
I finish.
You finish?
Yeah.
Yes, ಕೊಡು. ಗಿಯಾ ಫಿನಿಶ್.
Yes.
ಗಿಯಾ ಫಿನಿಶ್. ಇದನ್ನ ಮಾಡು, ಆ ಥರ ಇದನ್ನ ಮಾಡು.
Number 3.
ನಾವು ಬಾಣ್ಲಿನ ಸಣ್ಣದಿಟ್ಟಿರೋದ್ರಿಂದ ನಾವು ಮೂರೇ ಮೂರು ಹಾಕಕ್ಕಾಗೋದ್ರಿಂದ ಮೊದಲಿಗೆ ಮೂರು ಮಾಡ್ಕೊಳ್ಳೋಣ. ಊರಲ್ಲೆಲ್ಲ ಹೆಂಗೆ ಗೊತ್ತಾಗಿಯಾ?
ಹಾ.
ತಾಯಜ್ಜಿ ಊರಲ್ಲಿ, ಪಾಂಡವಪುರದಲ್ಲಿ, ಅರಳಕುಪ್ಪೆಲಿ ಎಲ್ಲ ದೊಡ್ಡದಿಡ್ತಾರೆ. ಒಂದೇ ಸಲಿಗೆ 10, 15, 10, 20 ಅಂತೆಲ್ಲ ಹಾಕ್ತಿದ್ರು ಗಿಯ. ಇದನ್ನ ಮಾಡಿ ನೀನು ನೋಡಿಲ್ವಾ?
ಇಲ್ಲ.
ಹಂಗಿದ್ರೆ ಈ ಸಲ ಹೋಗೋಣ.
ಹೋಗೋಣ.
ಓಕೆ, ಇದಾದ್ಮೇಲೆ ಏನ್ ಮಾಡ್ಬೇಕು ಗೊತ್ತಾಗ್ಯಾ?
ಹಾ.
ಇದನ್ನ ಒಂದು ಸ್ಪೂನ್ ಇದ್ರೊಳಗೆ ಹಾಕ್ಬೇಕು. ಹಾ, ಮಧ್ಯಕ್ಕೆ. ಓಕೆ, ಇಲ್ಲಿಗೆ ನಾನು ಹಾಕ್ತೀನಿ.
ಆಯ್ತು, ಇಲ್ಲಿಗೆ ನಾನು.
ಇದೊಂದು ಸ್ಪೂನು, ಇದೊಂದು ಸ್ಪೂನು, ಇನ್ನೊಂದು ಚೂರು ಚೂರು ಹಾಕೋಣ.
ಹಾ.
ಅಯ್ಯೋ, ಹಂಗೆ ತಿಂತಾರಾ? ಯಾ.
ಇಲ್ಲಿ ಬಿತ್ತಿತ್ತು.
ಹಾಂ, ಈಗ ಏನು ಮಾಡೋದು ಅಂದರೆ ಇದನ್ನ ಹಿಂಗೆ ಮಡಚ್ಬೇಕು. ಬೇಡ, ನಿಂಗೆ ಬರಲ್ಲ.
ಬರುತ್ತೆ ಇಲ್ಲಿ.
ಹಿಂಗೆ ಮಡಚಿ ಇರುಮಾ, ಸರಿ ಮಾಡೋಣ ಮಾಡೋಣ. ಇಷ್ಟನ್ನು ಈಗ ಮಡಚ್ಬೇಕು. ಎಲ್ಲಿ ಇದು? ಇದು ಮಾಡೋಣ. ಎಸ್, ನಾವು ಬೆರಳಲ್ಲಿ ಈ ಮುರಿಯದೆ ಇದಕ್ಕೆ ಇದನ್ನ ಗಿಯಾ, ಕರೆಕ್ಟಾಗಿ ಬಂದಿಲ್ಲ ಗಿಯಾ ನಿಂದು.
ನಮ್ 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 ನಮ್.
ಓಕೆ, ಈಗ ಆರು ಮಾಡ್ಕೊಂಡಿದ್ದೀವಿ ಸದ್ಯಕ್ಕೆ. ಈ ಥರ ಮುರಿಯೋದು, ಕರ್ಜಿಕಾಯಿ ಮುರಿಯೋದು ಯಾರಿಗೂ ಅಷ್ಟು ಸುಲಭವಾಗಿ ಬರಲ್ವಂತೆ. ಇದು ಒಂದು ಕಲೆ ಅಂತ ಹೇಳ್ತಾರೆ ನಮ್ಮ ಮನೇಲಿ. ಅವ್ವ, ನಮ್ಮ ಅವ್ವಂಗೆ ಅಂದ್ರೆ ನಮ್ಮ ಅಜ್ಜಿಗೆ ಹೇಳ್ತೀನಿ, ಅವ್ವ ನಾನು ಕರ್ಜಿಕಾಯಿ ಮುರಿದಿದ್ದೀನಿ ನೋಡು ಚೆನ್ನಾಗಿ. ಈ ಕಡೆ ಬಗ್ಗಿಯ ಈಗ ಎಣ್ಣೆಗೆ ಹಾಕೋಣ.
Yes.
ಗಿಯ ಹಿಂದೆ. ನೋಡಿ ಬಣ್ಣ, ಈ ಬಣ್ಣ ಬರಬೇಕು.
ಅಮ್ಮಮ್ಮ, ನನಗೆ ಇದು ಇಷ್ಟ ಇಲ್ಲ.
ಅದೇನದು?
ಸ್ವೀಟ್.
ಉಂಡೆ.
ಉಂಡೆ.
ಈ ಕಲರ್ ಬರ್ತಿದೆ. ಈ ಕಲರ್ ಬಂದಮೇಲೆ ಇವಾಗ ತೆಗೆದು ಬಿಡೋಣ. ಚೆನ್ನಾಗಾಗಿದೆ. ಯೂಶಲಿ ಶೇಂಗಾ ಎಣ್ಣೆಗಿಂತ ಸೂರ್ಯಕಾಂತಿ ಎಣ್ಣೆ ಆ ಥರದ್ರಲ್ಲಿ ಕರಿಯೋದು ಹೆಚ್ಚು. ಆದರೆ ಶೇಂಗಾ ಎಣ್ಣೆಲೂ ಕರಿತೀವಿ, ಉಕ್ಕಲ್ಲ. ಈ ಎಣ್ಣೆ ನೋಡಿ, ಜಕ್ಕಾಲಿಸ್ ಎಣ್ಣೆ ಉಕ್ಕಿಲ್ಲ, ಚೆನ್ನಾಗಿದೆ.
Mommy. 1, 2, 3. ಅಮ್ಮ, ಏನಂದೆ ಇದನ್ನ?
ಫೈನಲಿ ಗೌರಿ ಹಬ್ಬದ ಪ್ರಯುಕ್ತ ಕರ್ಜಿಕಾಯಿ ರೆಡಿ. ನಾನು ಮತ್ತೆ ನನ್ನ ಮಗಳು ಗಿಯಾ ಗಿಣಿ ಮಾಡಿದ್ದು ಇಬ್ರು ಸೇರಿ. ಅಯ್ಯೋ, ತಿನ್ಬೇಕಾ?
ಇಲ್ಲ.
ಇದು ತಗೋ ತಿನ್ನು. ಎಲ್ಲರ ಮನೆ ಮಕ್ಕಳು ಹಿಂಗೆ ರೀ. ನೈವೇದ್ಯಕ್ಕೆ ಇಡಬೇಕು ಅಲ್ಲ ಅಂತೆಲ್ಲ ಎಲ್ಲ ಮಕ್ಕಳು ತಿಂದರೆ ನೈವೇದ್ಯನೂ ಆಗುತ್ತೆ ಅನ್ನೋ ಪಾರ್ಟಿ ನಂದು. ನೀವು ಯಾವ ಪಾರ್ಟಿ ಅಂತ ಯೋಚನೆ ಮಾಡಿ. ನಾವು ಹೆಂಗಿದೆ ಅಂತ ಇವತ್ತು ನಾನು ರುಚಿ ನೋಡಲ್ಲ, ನನ್ನ ಮಗಳು ರುಚಿ ನೋಡಿ ಹೇಗಿದೆ ಅಂತ ಹೇಳ್ತಾಳೆ. ಇವತ್ತಿನ ಈ ವಿಶೇಷವಾದ ರೆಸಿಪಿನ ಪ್ರಾಯೋಜನೆ ಮಾಡಿದ್ದು ಜಕ್ಕಾಲಿಸ್ ಗಾಣದ ಎಣ್ಣೆ. ಯಾವುದಕ್ಕಂದ್ರೆ
ಚಾನಲ್ನಲ್ಲಿ.
ಹಾ ಗಿಯಾ, ಅದನ್ನ ತಿನ್ಬೇಡ, ಕೊಬ್ಬರಿ ಸಕ್ಕರೆ ತಿನ್ಬೇಡ. ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಮಾಡ್ತಿದ್ವಿ, ಕೊಬ್ಬರಿ ಸಕ್ಕರೆ ಕಲ್ಸಿದ್ರೆ ಸಾಕು ಹೋಗಿ ಹೋಗಿ ತಿಂತಿದ್ವಿ. ಇದು ತಗೋ, ಕರ್ಜಿಕಾಯಿ ತಿನ್ನು, ಹೆಂಗಿದೆ ಅಂತ ಹೇಳು.
ಸೂಪರ್.
ಏನು ಸೂಪರೇ? ಇಲ್ಲೋಡು, ಒಳಗಡೆ ಇದೆ ಇದು ಕೊಬ್ಬರಿ ಸಕ್ಕರೆದು. ಇಲ್ಲಿಡು, ಈಗ ತಿನ್ನು. ಹೆಂಗಿದೆ?
ಟೇಸ್ಟಿ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು ಅನ್ನು ಮಗಳೇ.
ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು.
Akshatha kitchen ಚಾನಲ್ನ Subscribe ಮಾಡಿ. ಇದೇ ಥರ ಮತ್ತೊಂದಷ್ಟು ರೆಸಿಪಿಗಳನ್ನ ನೋಡಿ. ನಾಟಿ ಬಾತು ನಾಟಿ ಮಾತು ಕಾರ್ಯಕ್ರಮನೂ ಕೂಡ ತಪ್ಪದೆ ಮಾಡಿ. ಕಾರ್ಯಕ್ರಮನ ಆಯೋಜನೆ ಮಾಡಿದ ಜಕ್ಕಾಲಿಸ್ಗೆ ಧನ್ಯವಾದಗಳು.